ಅವಳು ಕರದಲ್ಲಿಗೆ ಬರ್ತಿದ್ಲು, ಆದ್ರೆ ಅವಳನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸಲೀಸಾಗಿರ್ಲಿಲ್ಲ.
ಸೊ ಇದು ಒಂದು very challenging case because it more like a blind case. ಅದು ಸೆಲ್ ಫೋನ್ ಇಲ್ಲ, ನೋ ಟೆಕ್ನಿಕಲ್ ಇಂಟೆಲಿಜೆನ್ಸು, ಏನು ಐಡಿಯಾ ಇಲ್ಲ. ಸೊ ಮನೆಯವರು ಜಾಸ್ತಿ ಹೆಲ್ಪ್ ಮಾಡಲಿಕ್ಕಾಗಿಲ್ಲ because ಇವರು ಪ್ಲೇಸ್ ಆಫ್ ಕೆಲಸ ಎಲ್ಲಿ ಮಾಡ್ತಾರೋ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಮನೆಯವ್ರಿಗೆ ಜಾಸ್ತಿ ಏನು ಗೊತ್ತಿಲ್ಲ. So finally we picked up two people offenders. ಇದರಲ್ಲಿ ಒಂದು ಮೋಷನ್ ಹೇಳ್ಬಿಟ್ಟು, ಒಬ್ಬರು ಸಿರಾಜನ್ ಹೇಳ್ಬಿಟ್ಟು, A one and A two. Siraj A one, Moshin is A two. ಅಂದರೆ Siraj is owner of a ಬಟ್ಟೆ ಅಂಗಡಿ. ಚನ್ನರಾಯಪಟ್ಟಣದಲ್ಲಿ ಒಂದು ಬಟ್ಟೆ ಅಂಗಡಿ ಅವ್ರಿಗಿದೆ. ಆ ಬಟ್ಟೆ ಅಂಗಡಿಯಲ್ಲಿ the lady, the deceased lady ಸ್ವಲ್ಪ ಟೈಮ್ ಕೆಲಸ ಮಾಡಿದ್ದಾರೆ. So they develop some friendship. ಆಮೇಲೆ the lady ಅವ್ರ ಕೈನಲ್ಲಿ ಸೆಲ್ ಫೋನಲ್ಲಿ ಸಮೇತ ಆಡಿಯೋ ಕಾನ್ವರ್ಸೇಷನ್ ಒಂದು ಟೇಪ್ ಮಾಡಿದ್ದಾರೆ, private conversation. So this fellow's thing was, ಅದು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಾನು ಅದು ಮಾಡಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಒಂದು ಬಾಡಿಗೆ ಗಾಡಿ ತೊಗೊಂಡ್ಬಿಟ್ಟು ಕ್ಲಿಯರಾಗಿ ಮರ್ಡರ್ ಮಾಡಿ ಬಾಡಿ ಬಿಸಾಡಿದ್ದಾರೆ.
ಅಲ್ಲಿ ಅರೆಸ್ಟ್ ಆದವರು ಕಾಂತ ಕೆಲಸ ಮಾಡ್ತಿದ್ದ ಅಂಗಡಿಯ ಮಾಲೀಕ ಮತ್ತು ಆತನ ಗೆಳೆಯ. ಅವರಿಬ್ಬರ ಮಧ್ಯೆ ಅದು ಹೇಗೆ ಸಂಬಂಧ ಹುಟ್ಟೋ ಗೊತ್ತಾಗ್ಲಿಲ್ಲ ಅಂತ ನೋವಿನಿಂದ ಹೇಳ್ತಾನೆ ಆಕೆಯ ಗಂಡ.
ಸರ್, ಇದು ನಮ್ಮ ಮನೆಯವರು ಬೆಳಿಗ್ಗೆ ಒಂಬತ್ತು ಒಂಬತ್ತು ಹತ್ತು ಗಂಟೆಗೆ ಕೆಲಸಕ್ಕೆ ಹೋಗ್ತಾಯಿದ್ರು. ಸಂಜೆ ಎಂಟು ಗಂಟೆ ಹೊತ್ತಿಗೆ ಬರ್ತಾಯಿದ್ರು. ಅವ್ರ ಫ್ರೆಂಡ್ ಒಬ್ಬರು ಗ್ಯಾಲಕ್ಸಿ ಅಂಗಡಿ ಬಟ್ಟೆ ಅಂಗಡೀಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ಮಿಸ್ಸಸ್ ಫ್ರೆಂಡು ಅಲ್ಲಿ ಡೈಲಿ ಹೋಗಿ ಬರ್ತಾಯಿದ್ದರಂತೆ. ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಬರ್ಬೇಕಾದ್ರೆ ಅದು ಅವ್ರವ್ರಿಗೆ ಏನೇನು ಕನೆಕ್ಷನ್ ಆಯಿತು ನಮಗೆ ಗೊತ್ತಿಲ್ಲ ಸರ್. ಈ ಒಂದು ಐದು ತಿಂಗಳಿಂದ ಆಗಿರೋದಂತೆ ಅದು. ನಮ್ಮ ಮಿಸ್ಸಸ್ಗೂ ಅದೇ, ಅವ್ರ ಸಿರಾಜಿಗೂ ಅವ್ರಿಗೂ. ಹಾಗಾಗಿ ನಮ್ಗೆ ಇವಾಗ ರೀಸೆಂಟಾಗಿ ಗೊತ್ತಾಗಿರೋದು.
ಇವನಿಗೆ ಇನ್ನೂ ಸಾಕಷ್ಟು ವಿಷಯಗಳು ಗೊತ್ತೇ ಇಲ್ಲ. ಅಲ್ಲಿ ಕಾಂತ ಅತ್ಯಂತ ದೊಡ್ಡ ಸೀಕ್ರೆಟ್ ಒಂದನ್ನ ಬಿಚ್ಚಿಟ್ಟಿದ್ಲು. ಅದೇ ಅವಳ ಸಾವಿಗೆ ಕಾರಣವಾಗಿತ್ತು.